ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ಸಾಕಷ್ಟು ಜನ ಮೆಸೇಜ್ ಆಗಲಿ ಕಾಲ್ ಆಗಲಿ ನೀವು ಮಾಡಿ ಕೇಳ್ತಾ ಇದ್ರಿ. ಆಚಾರ್ಯ, ನಾವು ಮಂಗಳವಾರ ಅಂಗಾರಕ ಸಂಕಷ್ಟಿಯನ್ನು ಮಾತ್ರ ಮಾಡ್ತಾ ಇದ್ದೆ, ಬೇರೆ ಉಳಿದಿದ್ದು ನಾನು ಮಾಡಬೇಕಾ? ಉಳಿದಿದ್ದು ಎಲ್ಲ ಮಾಡೋ ಬದಲು ಅಂಗಾರಕ ಸಂಕಷ್ಟಿ ಮಂಗಳವಾರ ದಿವಸ ಯಾವತ್ತು ಸಂಕಷ್ಟಿ ಬರುತ್ತೆ ಅವತ್ತು ಮಾತ್ರ ಮಾಡಿದ್ರೆ ಸಾಕು, ತುಂಬ ಫಲ ಇದೆ ಅಂತ ಸಾಕಷ್ಟು ಜನ ಹೇಳಿದ್ರು. ನಾವು ಅದನ್ನು ಕೇಳಿದ್ದೀನಿ, ನಾನು ಅದನ್ನೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಖಂಡಿತ ಫಲ ಇಲ್ಲ ಅಂತಿಲ್ಲ, ಖಂಡಿತ ಅದರಿಂದ ಫಲ ಇದೆ. ಆದರೆ ನಿಮ್ಮ ನಿಮ್ಮ ಸಂಕಲ್ಪಗಳು, ನಿಮ್ಮ ಕನಸುಗಳು, ನಿಮ್ಮ ಗುರಿ ದೊಡ್ಡದಿದ್ದಾಗ ಅದು ಒಂದು ದಿನದ ವ್ರತ ಸ್ವಲ್ಪ ಕಷ್ಟ ಸಾಧ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಮಂಗಳವಾರ ಸಂಕಷ್ಟಹರ ಚತುರ್ಥಿ ವಿಶೇಷನೇ. ಆದರೆ ನಾನು ನಿಮಗೇನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಮಾಸನು ಕಂಟಿನ್ಯೂ ಮಾಡಿ, ಒಂದು ಮಾಸವನ್ನ ಕಂಟಿನ್ಯೂ ಸಾರಿ ಒಂದು ವರ್ಷ ಕಂಟಿನ್ಯೂ ಮಾಡಿ ಅದನ್ನ ಉದ್ಯಾಪನೆಯನ್ನು ಮಾಡಿ. ಪ್ರತಿ ಇಪ್ಪತ್ನಾಲ್ಕು ಸಂಕಷ್ಟ ಮಾಡಿದ ನಂತರ ಒಂದು ಉದ್ಯಾಪನೆಯನ್ನು ಮಾಡಬೇಕು. ಉದ್ಯಾಪನೆ ಮಾಡಿದಾಗಲೇ ಅದರ ಪೂರ್ಣ ಫಲ ಸಿಗೋದು. ಅಲ್ಲಿವರೆಗೆ ನಿಮ್ಮ ಫಲಗಳು ರನ್ನಿಂಗ್ ಅಲ್ಲಿ ಇರುತ್ತೆ, ಕೈಗೆ ಸಿಗಲ್ಲ. ಆ ಕೈಗೆ ಸಿಗ್ಬೇಕಾದ್ರೆ ಉದ್ಯಾಪನೆ ಆಗ್ಬೇಕು. ಹಾಗಾಗಿ ಈ ಒಂದು ವರ್ಷದ ಕಾರ್ಯಕ್ರಮಕ್ಕೆ ನೀವು ಸಂಪೂರ್ಣವಾಗಿ ಮಾರ್ಗ ತಿಳಿದು ಮಾಡ್ಲಿಕ್ಕೆ ನೀವು ಬನ್ನಿ. ಏನೇನೋ ಮೈಂಡಲ್ಲಿ ತಗೊಂಡು ಮಾಡಕ್ ಹೋಗ್ಬೇಡಿ, ತಿಳಿದು ಮಾಡಿ. Know it and do it, ಬ್ಲೈಂಡಾಗಿ follow ಮಾಡಬೇಡಿ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹಾಗೆ ಎಲ್ಲದಕ್ಕೂ ಒಂದು ಅವಿ ವಿಶೇಷವಾಗಿರ್ತಕ್ಕಂಥ ಕಾರಣ ಇರುತ್ತೆ. ಆ ಕಾರಣವನ್ನ ತಿಳ್ಕೊಂಡು ಮಾಡಿದಾಗ ನಿಮಗೆ ಅದರ ಮಹಾಫಲವನ್ನ, ಪೂರ್ಣ ಫಲವನ್ನ ನೀವು ಪಡೀಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನನ್ನ ಈ ಒಂದು ವರ್ಷದ ಸಂಕಷ್ಟಹರ ವ್ರತದ ಮಾಲಿಕೆಯಲ್ಲಿ ನನ್ನೊಟ್ಟಿಗೆ ನೀವು ಸದಾ ನನ್ನೊಟ್ಟಿಗೆ ಇದ್ದು ಬಿಡಿ. ಅದರ ಬಗ್ಗೆ ಸಂಪೂರ್ಣ ತಿಳ್ಕೊಳ್ಳಿ. ಒಂದ್ಸರಿ ಸಂಪೂರ್ಣ ತಿಳ್ಕೊಳ್ತೀರಿ, ಮತ್ತೆ ಮತ್ತೆ ತಿಳ್ಕೊಳ್ತೀರಾ, ಮತ್ತೆ ಮತ್ತೆ ನೀವು ಆವಾಗ ಯಾವಾಗ ಬೇಕಾದ್ರೆ ಅದನ್ನೇ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮಾಡ್ತಾ ಹೋಗ್ಬೋದು. ಹಾಗಾಗಿ ಈ ವ್ರತವನ್ನ ತಿಳಿದು ಮಾಡಿ, ಒಬ್ಬ ಒಬ್ಬ ಮಾರ್ಗದರ್ಶಕ ಇರಲಿ ನಿಮ್ಗೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನನ್ನ ಈ ನಂಬರ್ ಇದೆ, ಆ ನಂಬರ್ನಲ್ಲಿ ನೀವೆಲ್ಲರೂ ಸಹ ಕಾಲ್ ಮಾಡಿ ಈ ವ್ರತ ಸಂಕಷ್ಟಹರ ವ್ರತಕ್ಕೆ ನೀವೆಲ್ಲರೂ ಭಾಗವಹಿಸ್ತೀರಾ ಅಂತ ನಾನು ಭಾವಿಸ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭವಾಗಲಿ.